ಕೋಟ್ಯಾಂತರ ಭಾರತೀಯರ ಕನಸು ನನಸಾದಂತಹ ಮಹಾದಿನ ಇದು. ರಾಮ ಮಂದಿರ ಲೋಕಾರ್ಪಣೆಗಾಗಿ ಕೋಟಿ ಕೋಟಿ ಭಕ್ತರು ಕಾದು ಕೂತಿದ್ದಾರೆ. ಒಂದು ಕಡೆ ದೇಶದಲ್ಲಿ ಸಂಭ್ರಮ ಹೇಗಿದೆ ಅನ್ನೋದನ್ನ ನೋಡ್ತಾ ಇದ್ದೀವಿ, ಇನ್ನೊಂದು ಕಡೆ ವಿದೇಶದಲ್ಲೂ ಕೂಡ ಸಂಭ್ರಮ ಜೋರಾಗಿದೆ. ವಿದೇಶಗಳಲ್ಲೂ ಭಾರತೀಯರ ಸಂಭ್ರಮ ಮೇರೆ ಮೀರಿದೆ. ರಾಮ ಭಕ್ತರು ವಿದೇಶಿ ನೆಲದಲ್ಲೂ ಕೂಡ ಸಂಭ್ರಮಿಸ್ತಾ ಇದ್ದಾರೆ. ಅಯೋಧ್ಯೆಯಲ್ಲಿ ರಾಮನಾಮ ಜಪ, ದೇಶದಾದ್ಯಂತ ಜಪತಪಗಳು ನಡೀತಾ ಇದೆ. ಮತ್ತೊಂದು ಕಡೆ ವಿದೇಶದ ನೆಲದಲ್ಲಿ ಅನಿವಾಸಿ ಭಾರತೀಯರ ಸಂಭ್ರಮಾಚರಣೆಯ ದೃಶ್ಯ ಇದು. ಪ್ಯಾರಿಸ್, ಮೆಕ್ಸಿಕೋ, ಡೆನ್ಮಾರ್ಕ್ನಲ್ಲಿ ಅಲ್ಲಿರುವಂತಹ ಭಾರತೀಯರು ಯಾವ ರೀತಿ ಸಂಭ್ರಮಿಸ್ತಾ ಇದ್ದಾರೆ ಇವತ್ತಿನ ದಿನವನ್ನ ನೋಡ್ತಾ ಇದ್ದೀವಿ. ಜನವರಿ 22 ಇತಿಹಾಸದ ಪುಟದಲ್ಲಿ ಅಚ್ಚಳಿಯದೆ ಉಳಿಯುವಂತಹ ದಿನ ಇದು. ರಾಮ ಭಕ್ತರ ಪಾಲಿಗೆ ಅತಿ ದೊಡ್ಡ ಹಬ್ಬದ ದಿನ ಇದು. ವಿದೇಶದಲ್ಲಿರುವಂತಹ ಭಾರತೀಯರು ಕೂಡ ಇವತ್ತಿನ ದಿನವನ್ನ ಹೇಗೆ ಸಂಭ್ರಮಿಸ್ತಾ ಇದ್ದಾರೆ ಅನ್ನೋದನ್ನ ನೋಡ್ತಾ ಇದ್ವಿ. ವಿಶೇಷ ಪೂಜೆಗಳನ್ನ ನೆರವೇರಿಸಲಾಗ್ತಾ ಇದೆ. ಜೈ ಶ್ರೀರಾಮ್ ಅನ್ನೋ ಘೋಷಣೆಯನ್ನ ಕೂಗ್ತಾ ಇದ್ದಾರೆ. ತಮಿಳುನಾಡಿನಲ್ಲೂ ತಾರಕಕ್ಕೇರಿದ ರಾಮನಾಮ ಜಪ. ತಮಿಳುನಾಡಿನ ನಾಗನಲ್ಲೂರಲ್ಲಿ 5,000 ರಾಮ ಭಕ್ತರು ಸಾಮೂಹಿಕ ಭಜನೆ ಮಾಡಿದ್ದಾರೆ. ಡಿಎಂಕೆ ಸರ್ಕಾರಕ್ಕೆ ಈ ಮೂಲಕ ಸಡ್ಡು ಕೊಡದಿದ್ದಾರೆ. ರಾಮನಾಮ ಜಪ ತಮಿಳುನಾಡಿನಲ್ಲೂ ಕೂಡ ಮೊಳಗ್ತಾ ಇದೆ. 5,000ಕ್ಕೂ ಹೆಚ್ಚು ಭಕ್ತರು ರಾಮನಾಮ ಜಪ ಮಾಡಿದ್ದಾರೆ. ರಾಮ ಭಜನೆಯಲ್ಲಿ ನಿರತರಾಗಿದ್ದಾರೆ. ದೇವಲೋಕವೇ ಧರೆಗಿಳಿದಿದೆಯಾ ಅನ್ನೋ ತರ ಭಾಸವಾಗ್ತಾ ಇದೆ. ತಮಿಳುನಾಡಿನಲ್ಲಿ ರಾಮನಾಮ ಜಪದ ದೃಶ್ಯವನ್ನ ನೋಡ್ತಾ ಇದ್ದೀವಿ. ಪುಟ್ಟ ಪುಟ್ಟ ಮಕ್ಕಳು ಕೂಡ ರಾಮ ವೇಷಧಾರಿಗಳಾಗಿದ್ದಾರೆ, ರಾಮನಾಮ ಜಪ ಮಾಡ್ತಾ ಇದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ರಿ, 5,000ಕ್ಕೂ ಹೆಚ್ಚು ಮಂದಿ ಇದ್ದಾರೆ ಈ ಒಂದು ಕಾರ್ಯಕ್ರಮದಲ್ಲಿ. ಶೋಭಾಯಾತ್ರೆಯನ್ನ ನಡೆಸಲಾಗಿದೆ. ತಮಿಳುನಾಡಿನಲ್ಲಿ ರಾಮನಾಮ ಜಪದ ದೃಶ್ಯ ಇದು. ಕೈನಲ್ಲಿ ಭಗವದ್ಧ್ವಜವನ್ನ ಹಿಡಿದು ರಾಮನಾಮ ಜಪ ಮಾಡ್ತಾ ಇದ್ದಾರೆ. ಈ ಯಾತ್ರೆಯಲ್ಲಿ ಭಜನೆಯನ್ನ ಮಾಡ್ತಾ ತೆರಳ್ತಾ ಇರುವಂತಹ ದೃಶ್ಯ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.